ಇಲ್ಲ ಅಂದ್ರೆ ಎಲ್ಲವೂ ಕಾಂತಾರ ಕೆ ಜಿ ಎಫ್ ಥರನೇ ನಾವು ಮಾಡೋಕ್ಕಾಗಲ್ಲ. ನಮ್ಗೆ ನಮ್ಗೀಗ ನಾನೇ ಸಿನಿಮಾ ಮಾಡ್ತೀನಿ ಅಂದ್ರೆ ನನಗೆ ಯಾರಷ್ಟು ಬಜೆಟ್ ಹಾಕ್ತಾನೆ? ಚಿಕ್ಕಲ್ಲಿರ್ತಾ ನಾನು ರಮೇಶ್ ಅರವಿಂದ್ ಸರ್ದು, ಅನಂತ್ ನಾಗ್ ಸರ್ ಸಿನಿಮಾ ನೋಡಿ ಫೈಟ್ ಇಲ್ಲ ಅಂತ ನೋಡ್ತಾ ಇರ್ಲಿಲ್ಲ. ಆದ್ರೆ ನನ್ನ ಇವಾಗ ಉದ್ದೇಶ ಇವಾಗ ಏನ್ ಗೊತ್ತಾ ಸರ್, ನಮ್ಮನ್ನ ಒಂದ್ ಕಡೆ ಫೋಕಸ್ ಮಾಡಕ್ ಬಿಡ್ತಾ ಇಲ್ಲ ಈ ಮೊಬೈಲು ಇವು ಯಾವ್ದು ಯಾವ್ದಾದ್ರು. ಅವಾಗ ಅವ್ರಿಗೇನು ಮಾತಾಡ್ತೀವಿ, ಅಮ್ಮ ನಾನು ಫೋನಲ್ಲಿ ಮಾತಾಡ್ತೀನಿ.
ಹಾಂ,
ನನಗೇನಂದ್ರೆ ಅಲ್ಲಿ ಹೋದ್ರೆ ನೆಟ್ವರ್ಕ್ ಚೂರು ಸಮಸ್ಯೆ ಆಗ್ಬಿಡ್ತದೆ.
ಹ್ಞೂ, ಇನ್ನೇನಾದರೂ ಕಾಲ್ಗಳು ಯಾವ್ದಾದ್ರು ಬರ್ಬೇಕು.
ಸೊ ಹ್ಞೂ ನಮ್ದೆಲ್ಲ ಒಂದ್ಸತಿ ಹಿಂಗ್ ಕಲ್ಲು ಹೊಡಿತಾರೆ ಸರ್, ಬಿತ್ತು ಅಂದ್ರೆ ಹಣ್ಣು. ಯಾರೋ ನನ್ನನ್ನು ನೆನ್ಸ್ಕೋಬೇಕು, ಯಾರೋ ನನಗಂತ ಕತೆ ಬರೀಬೇಕು, ಯಾರ್ದೋ ತಾಯಿಗೆ ಯಾರೋ ಸರ್ಟಿಫಿಕೇಟ್ ಕೊಟ್ಟರೆ ಸುಲಭ ಅಲ್ಲ, ಎಲ್ಲ ತುಂಬಾ ಕಷ್ಟ. ಅವನವ್ನ್ ಗೊತ್ತು ಎಲ್ರಿಗೂ. ಇವತ್ತು ನಾನು ಈ ಮನೇಲಿ ಇರೋದು ಗೊತ್ತು. ಯಾರೋ ಉಚ್ಚೆ ಹುಯ್ದು ಇದು ಬಳಸಕ್ ಆಗಲ್ಲ ಅಂತ ಹೇಳಿ ಬೀಸಾಕಿರೋ ಬೆಡ್ಶೀಟ್ ಹೊತ್ಕೊಂಡು ಮಲಗ್ದವ್ರು ನಾವು. ಅವನ್ ತಾಯಿ ಯಾರೋ ಹಾಕಿರ್ತಾರಲ್ಲ, ಅವ್ರ ತಾಯಿಗೆ ಹೇಳ್ಬಿಟ್ರೆ ಯಾರೋ ಬಂದು ನಿಮ್ ತಾಯಿ ಹಿಂಗ ಅಂತ.
ಹ್ಞೂ
ಇಲ್ಲಿ ಯಾರು ಯಾರಿಗೂ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಬಾರ್ದು. ತುಂಬಾ ಈಸಿ, ವರ್ಲ್ಡ್ ಅಲ್ಲಿ ತುಂಬಾ ಈಸಿ ಕೆಲಸ ಯಾವ್ದು ಗೊತ್ತೇನೋ?
ಹ್ಞೂ ಕಮೆಂಟ್ ಮಾಡೋದು.
ಕಮೆಂಟ್ ಮಾಡೋದು.
ಯಾರು ನಿಮ್ಗೆ ಫಸ್ಟ್ ಹುಲಿ ಅಂತ ಹೇಳಿದ್ ನೆನಪಿದೆಯಾ?
ಎಲ್ಲ ನೋಡಿ
ಯಾರು ಫಸ್ಟ್ ಯಾರಾದ್ರೂ ಒಬ್ರು ಕರೆದಿರ್ತಾರಲ್ವ?
ನೆನ್ಪಿಲ್.
ಹೌದಾ?
ಆ ಒಗ್ಗಟ್ಟು ಚೆನ್ನಾಗಿದೆ. ಅದಕ್ಕೆ ಅದೇನೋ ಗೊತ್ತಿಲ್ಲ ಸರ್, ನಾವೆಲ್ಲ ಅಣ್ಣ ತಮ್ಮಂದ್ರ ತರನೇ.
ಏನಾದರೂ ಬಂದಾಗ
ಇವತ್ತು ಬೆಳಿಗ್ಗೆ ಹೋದ್ರೆ ಕ್ರಿಕೆಟ್ ಆಡ್ತೀವಿ, ಬೆಳಿಗ್ಗೆ ಎಲ್ಲರೂ ಸಿಗ್ತೀವಿ, ಎಲ್ಲರೂ ಕ್ರಿಕೆಟ್, ನಮ್ದೇ ಒಂದು ಸಂಬಂಧ.
ನಿನ್ ತಪ್ಪುಗಳನ್ನೆಲ್ಲ ಸರಿ ಅಂತ ಒಪ್ಕೊಂಡು ಹೋಗಕ್ಕೆ ನಾನು ಯಾರೋ ಅಲ್ಲ. ಬಂದ್ರೆ ಹಂಗೆ ಕರ್ಕೊಂಡು ಹೋಗ್ತೀನಿ, ಬಂದಿಲ್ಲ ಅಂದ್ರೆ ಮೂಟೆ ಕಟ್ಟಿ ಕರ್ಕೊಂಡು.
ಇಲ್ಲ ಅಂದ್ರೆ ಎಲ್ರೂ ಒಳ್ಳೆ ಕತೆ ಹಿಡ್ಕೊಂಡೆ ಬರ್ತ ಕೆಲವೊಂದು ಟೈಮ್ ಫೇಲ್ಯೂರ್ ಆಗುತ್ತೆ.
ಹಾಂ ಅಲ್ವಾ?
ಸೊ ಅದೇ ಜನರ ಕೈಯಲ್ಲೇ ಇದೆ. ಅಂದ್ರೆ ಚಿಕ್ಕದಕ್ಕೆ ಸಪೋರ್ಟ್ ಮಾಡಿದ್ರೇನೆ ನಾನು ದೊಡ್ಡದಾಗಿ ಏನೋ ಯೋಚನೆ ಮಾಡಕ್ ಸಾಧ್ಯ.
ಹ್ಞೂ,
ನನ್ ಚಿಕ್ಕ ಮಗು ಇರ್ತಾ ನಮ್ಮಮ್ಮ, ಏ ಚೆನ್ನಾಗಿ ಮಾತಾಡ್ತೀಯ ಕಣೋ, ಏ ಚೆನ್ನಾಗಿ ಹಾಡು ಹೇಳ್ತೀಯ ಕಣೋ, ಚೇ ಚೆನ್ನಾಗಿ ಕುಣಿತೀಯ ಕಣೋ ಅಂದಿದ್ದಕ್ಕೆ ನಾನು ಇವತ್ತು ಇಲ್ಲಿರೋದು. ನೀನ್ ನೀನು ಕುಣಿದ್ರೆ ಒಡೆದ್ ಬಿಸಾಕ್ತೀನಿ, ನೀನ್ ಕುಣಿಬೇಡ, ನೀನ್ ಆಡ್ಬೇಡ, ನೀನ್ ಬರೀ ಓದು ಅಂದಿದ್ರೆ ನಾನು ಇನ್ನೇನೋ ಬೇರೆ ಆಯ್ತು ಅಲ್ವಾ?
ವೆರಿ ಟ್ರೂ ಅಲ್ವಾ?
ಸೊ ಇಲ್ಲೂ ಅಷ್ಟೇ, ಸಿನಿಮಾಗಳು ಎಲ್ಲವೂ ನಾನೀಗ ವಾವ್ ಅಂದ್ರೆ ಎಲ್ಲವೂ ಕಾಂತಾರ ಕೆ ಜಿ ಎಫ್ ಥರನೇ ನಾವು ಮಾಡೋಕ್ಕಾಗಲ್ಲ. ನಮ್ಗೆ ನಮ್ಗೀಗ ನಾನೇ ಸಿನಿಮಾ ಮಾಡ್ತೀನಿ ಅಂದ್ರೆ ನನಗೆ ಯಾರಷ್ಟು ಬಜೆಟ್ ಹಾಕ್ತಾನೆ? ನಾನು ಅವಾಗ ಏನು ಮಾಡ್ತೀನಿ, ನನ್ನ ಹತ್ರ ಯಾರೋ ಒಬ್ಬ ಒಂದು ಕೋಟಿ ಹಾಕೋ ಬಜೆಟಿಗೆ ತಕ್ಕಂತೆ ಪ್ಲಾನ್ ಮಾಡ್ಕೊತೀನಿ. ಅದರಲ್ಲೂ ಕತೆ ಇರುತ್ತೆ, ಕತೆ ಹುಡುಕ್ಬೇಕಷ್ಟೇ ನಾವು.
ಹ್ಞೂ, ಇಲ್ಲಿವರೆಗೂ ನೀವು ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಅಂದರೆ ದರ್ಶನ್ ಅವ್ರನ್ನ ಬಿಟ್ಟರೆ ಯಾರ್ಯಾರ ಜೊತೆ ಶೇರ್ ಮಾಡ್ಕೊಂಡಿದ್ದೀರಿ?
ಹಾಂ, ಡಾಲಿ ಅಣ್ಣ ಜೊತೆ, ಡಾಲಿ ಅಣ್ಣ, ಹಾಂ ಅಣ್ಣ ಫ್ರಮ್ ಮೆಕ್ಸಿಕೋ.
ಹಾಂ, ಅಣ್ಣ ಫ್ರಮ್ ಮೆಕ್ಸಿಕೋ. ಹಾಂ,
ಅದಾದ್ರ ಕೂಡಲೇ ನಮ್ಮ ಅನೀಶ್ ಅಣ್ಣನ ಜೊತೆ ಮಾಡಿದ್ದೀನಿ.
ಓಕೆ, ಬೆಂಕಿ.
ಅಣ್ಣ ಹಾಂ ಪೃಥ್ವಿ ಅಂಬರು ಇದ್ರದ್ದು.
ಹಾಂ, ಸಿನಿಮಾದಲ್ಲಿ ಯಾವ ಥರ ಪಾತ್ರಗಳು ಮಾಡಬೇಕು, ಏನಿದೆ ಯೋಚನೆ
ಸರ್ ನನ್ ನನಗೊಂದು ಆಸೆ ಇದೆ ಸರ್, ನಾ ಗೊತ್ತಿಲ್ಲ, ನಾ ತುಂಬ ಅಂದರೆ ಚಿಕ್ಕಲ್ಲಿರ್ತಾ ನಾನು ರಮೇಶ್ ಅರವಿಂದ್ ಸರ್ದು, ಅನಂತ್ ನಾಗ್ ಸರ್ ಸಿನಿಮಾ ನೋಡಿ ಫೈಟ್ ಇಲ್ಲ ಅಂತ ನೋಡ್ತಾ ಇರಲಿಲ್ಲ. ಆದ್ರೆ ನನ್ನ ಇವಾಗ ಉದ್ದೇಶ ನಾನು ಅವ್ರ ಥರ ಒಂದು ನ್ಯಾಚುರಲ್ ಆ್ಯಕ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಅನ್ಸುತ್ತೆ.
ಆ ಥರ? ಹ್ಞೂ
ಸೊ ನಾನು ಆ್ಯಕ್ಟ್ ಮಾಡಬಾರ್ದು. ಅವ್ರು ಅವ್ರ ಸಿನಿಮಾ ಎಲ್ಲ ನೋಡ್ತಾ ಇದ್ರೆ ಈಗ ಅವ್ರು ಆ್ಯಕ್ಟೇ ಮಾಡಿಲ್ಲ, ಅನುಭವಿಸ್ಬಿಟ್ಟಿದ್ದಾರೆ. ಅಷ್ಟು ಒಳ್ಳೆ ನಟ ಆಗಿ. ಏನಿಲ್ಲ ಸರ್, ತುಂಬಾ ದೊಡ್ಡದೇನೋ ನಾನು ಮಾಡಬೇಕು ಅದು ಅದು ಎಲ್ಲ ಏನೂ ಇಲ್ಲ ಸರ್.
ಹ್ಮ್
ನನಗೆ ಒಳ್ಳೆ ನಟ ಗುರು ಅಂತಾರಲ್ಲ, ಇವಾಗ ಇವ್ರನ್ನೆಲ್ಲ ನೋಡಿದ್ರೆ ರಾಜ್ಕುಮಾರ್ ಎಂಥ ನಟರು ದೇವ್ರು, ಅದೆಲ್ಲ ಸಾಧ್ಯನೇ ಇಲ್ಲ.
ಹ್ಮ್
ನಾ ಅದಕ್ಕೆ ಹೆಸರೇ ಅಂದ್ರೆ ಅಂದ್ರೆ ಎಂಥ ನಟ ಗುರು, ಅವ್ನ ನಟನೆ ನೋಡ್ತಾ ಇದ್ರೆ ಕುತ್ಕೊಳ್ಳೋಣ ಅನ್ಸುತ್ತೆ, ಅಲ್ಲಿ ಏನೂ ಇಲ್ಲ ಅಂದ್ರೆ ಕೇಳೋಣ ಅನ್ಸುತ್ತೆ ಅನ್ನುತ್ತಲ್ಲ, ಆ ಥರ ಒಬ್ಬ ನಟ ಆಗ್ಬೇಕು. ತಮಿಳ್ ಅಂತ ಬಂದ್ರೆ ವಿಜಯ್ ಸೇತುಪತಿ, ಕನ್ನಡದಲ್ಲಿ ಅನಂತ್ನಾಗ್ ಸಾರು, ರಮೇಶ್ ಅರವಿಂದ್ ಸಾರು, ಗಣೇಶ್ ಸಾರು. ಸೊ ದೊಡ್ಡ ಅಂದ್ರೆ ನನಗೆ ಅಷ್ಟು ನ್ಯಾಚುರಲ್ ಆಗಿ ಅದ ಪಾತ್ರನ ಮಾಡ್ತಾ ಇದ್ದಾನೆ ಅನ್ಸ್ಬಾರ್ದು, ಸಹಜವಾಗಿ ಆ ಥರ ಒಬ್ಬ ಕಲಾವಿದ.
ಸಹಜವಾಗಿರ್ಬೇಕು.
ಅದ್ರ ಅದ್ರಕ್ಕೆ ಅದ್ರ ಪರವಾಗಿ ಹೋರಾಟ ನಾನು ಅದ ಅದನ್ನ ಕಲಿಬೇಕು.
ಹ್ಮ್
ಅದು ತುಂಬ ಕಷ್ಟ ಸರ್, ಬಹಳ ಕಷ್ಟ.
ಹ್ಮ್ ಹ್ಮ್
ಅದನ್ನೆಲ್ಲ ರೀಚ್ ಮಾಡೋಕ್ಕೆ ನಾವು ಇನ್ನೂ ಒಂದು ಸಾವಿರ ಸಿನಿಮಾ ಮಾಡೋಕ್ಕೆ ಅಷ್ಟು ಕಲ್ತ್ರು ಆ ಲೆವೆಲಿಗೆ ರೀಚ್. ಅವರಿಗೆ ಇವಾಗ ಏನು ಗೊತ್ತಾ ಸರ್, ನಮ್ಮನ್ನ ಒಂದು ಕಡೆ ಫೋಕಸ್ ಮಾಡಕ್ ಬಿಡ್ತಾ ಇಲ್ಲ ಈ ಮೊಬೈಲು ಇವು ಯಾವ್ದು ಯಾವ್ದು.
ಹ್ಮ್
ಅವಾಗ ಅವ್ರಿಗೇನು ಕಟ್ ಅಂದ್ರೆ ಕೂಡಲೇ ಅವ್ರ ಮೊಬೈಲ್, ನಾವು ಕಟ್ ಅಂದ್ರೆ ಮೊಬೈಲ್ ಅಂತೀವಿ, ಎಲ್ಲೇ ಮೊಬೈಲ್ ಕೊಡೋ ಅಂತೀವಿ.
ಹೌದು
ಅವ್ರು ಕಟ್ ಅಂದ್ರೆ ಪೇಪರ್ ಕೊಡೋ, ಏ ಬುಕ್ ಕೊಡೋ, ಏ ಕಾದಂಬರಿ ಕೊಡೋ, ಆ ಜನ್ರೇಷನ್.
ಹೌದು ಹ್ಮ್ ಆ ಕಾಲ ಅದು.
ಅದಕ್ಕೆ ಅವರು ನೂರು ಸಿನಿಮಾ ಮಾಡಿದ್ರು ನೂರು ಸೂಪರ್ ಆಗಿ, ನಾವು ಹಂಗಲ್ಲ, ನೂರಕ್ಕೆ ಒಂದು ಸೂಪರ್ ಮಾಡ್ತೀವಿ. ನಾವು ಬೇರೆ ಏನೋ ಹೋಗ್ತಾ ಇದೀವಿ ಸರ್. ಓದು ಕೊಡೋ ನಾಲೆಡ್ಜ್ ಇದೆಯಲ್ಲ, ಓದು ಓದೋದು ಇದು ಕೊಡೋ ನಾಲೆಡ್ಜ್ ಬೇರೆ ಯಾವ ಟೆಕ್ನಾಲಜಿ ಏನೂ ಕೊಡಲ್ಲ. ಓದು ನನ್ನನ್ನೇ ಒಬ್ಬ ಒಂದು ಒಂದು ಏನಂದ್ರೆ ನನ್ನನ್ನೇ ಒಬ್ಬ ಇಂಜಿನಿಯರ್ ಮಾಡುತ್ತೆ. ಓದಿದ್ರೆ ಇಂಜಿನಿಯರ್ ಅವನು, ಅವ್ನು ಓದದೇ ಇದ್ರೆ ಇಂಜಿನಿಯರ್ ಅಲ್ಲ. ಹಾಗೆ ನಾನು ಯಾವ ಜಾಸ್ತಿ ಓದಬೇಕು ಅನ್ಸುತ್ತೆ ನನಗೆ ಮೋಸ್ಟ್ಲಿ.
ಹ್ಮ್ ಹ್ಮ್
ಅದು ಬೇರೆ ಥರ ಇದು ಮಾಡ್ಕೊಡೋದು.
ಈಗ ಆ, ಊರಿಗೆ ಯಾವಾಗ ಹೋಗ್ತಾ ಇರ್ತೀರಾ?
ಹೋಗ್ತೀನಿ ಸರ್, ಒಂದು ಎರಡು ತಿಂಗಳು ಹಿಂಗೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಟೈಮ್ ಒಂದು ತಿಂಗಳಿಗೆ ಹೋಗ್ತೀನಿ, ಕೆಲವು ಟೈಮ್ ಕೆಲಸ ಇದ್ದಾಗ ಗೊತ್ತಿಲ್ಲ ಮಾತಾಡ್ತೀವಿ.
ಹ್ಮ್
ಅಮ್ಮ ನಾನು ಫೋನಲ್ಲಿ ಮಾತಾಡ್ತಾ ಇರ್ತೀವಲ್ಲ,
ಹ್ಮ್ ಅಮ್ಮ ಬಾ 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 ಅಂತ ಕರೆಯಲ್ವಾ ಯಾವಾಗಲೂ?
ಅಯ್ಯೋ ಕರೀತಾರೆ ಕರೀತಾರೆ.
ಹಂಗೇನೆ ಹಾಂ ಹಾಂ
ನನಗೇನಂದ್ರೆ ಅಲ್ಲಿ ಹೋದ್ರೆ ನೆಟ್ವರ್ಕ್ ಚೂರು ಸಮಸ್ಯೆ ಆಗ್ಬಿಡ್ತದೆ. ಸೊ ಹ್ಞೂ ನಮ್ದೆಲ್ಲ ಒಂದ್ಸತಿ ಹಿಂಗೆ ಕಲ್ಲು ಹೊಡಿತಾರೆ ಸರ್, ಬಿತ್ತು ಅಂದ್ರೆ ಹಣ್ಣು, ಇಲ್ಲ ಅಂದ್ರೆ ಇನ್ನೊಂದು ಕಲ್ಲು ಹೊಡಿತಾರೆ.
ಹ್ಮ್ ಏನಾದರೂ ಕಾಲ್ಗಳು ಯಾವ್ದಾದ್ರು ಬರೋದು,
ಇಲ್ಲ ಆಪ್ಷನ್ ಸುಮಾರು ಇದೆ ಸರ್.
ಫೋನ್ ಕನೆಕ್ಟ್ ಆಗಲ್ಲ ಅಂದರೆ ಯಾಕೆ ತೆಗಿತಾ ಇಲ್ಲ, ಫೋನ್ ಕನೆಕ್ಟ್ ಆಗ್ತಿಲ್ಲ ಬಿಡ್ರಿ, ಬೇರೆ ಟ್ರೈ ಮಾಡ್ರಿ.
ಆ ಇದು ಬಂದ್ಬಿಡ್ತದೆ ಸರ್. ಈಗ huli karthik huli karthik ಹಾಕೋಣ ಈ ಕ್ಯಾರೆಕ್ಟರ್ ಅಂತ ಫೋನ್ ಮಾಡಿದ್ರು, not reachable ಬಂತು ಸರ್, ಅವ್ರದ್ದು not reachable switch off ಬರ್ತಾ ಇದೆ. ಹಾಂ ಸರಿ ಆಯ್ತು, ಇನ್ನೊಬ್ರಿಗೆ ಹೋಗ್ಬಿಡುತ್ತೆ ಸರ್. ಇವತ್ತು ಆಪ್ಷನ್ ತುಂಬ ಇದೆ.
ನಿಜ ಅಲ್ವಾ?
ಅದಕ್ಕೆ ಯಾವಾಗಲೂ ನಾನು ಅಲ್ಟ ಅಲರ್ಟ್ ಆಗಿ ಕಾಯ್ತಾ ಆ ಒಂದು ನೆಟ್ವರ್ಕ್ ಇರೋ ಜಾಗದಲ್ಲಿ ಸರ್.
ಅದಕ್ಕೆ ಫೋನ್ ಯಾವಾಗಲೂ ನೆಟ್ವರ್ಕ್ ಇರೋ ಜಾಗದಲ್ಲಿ.
ಇಲ್ಲಿ ಕಲಾವಿದ್ರು ನೋಡಿದಷ್ಟು ಈಗ ಈಗೆಲ್ಲ ನೋಡಿದ ಕಲರ್ಫುಲ್ ಇದಲ್ಲ ಸರ್. ನನಗೆ ನನ್ನದೇ ಆದಂಥ ಒಂದಿಷ್ಟು ಕಷ್ಟ, ನನ್ನದೇ ಆದಷ್ಟು ಕಮಿಟ್ಮೆಂಟು, ನನ್ನದೇ ಆದಷ್ಟು ಒಂದು ಇದೆಲ್ಲ ಇದ್ದಾವೆ. ಅದನ್ನೆಲ್ಲ ಫಿನಿಶ್ ಮಾಡ್ಬೇಕಂದ್ರೆ ಕೆಲಸ ಮಾಡಲೇಬೇಕು.
ಹ್ಮ್
ಕೆಲಸ ನಮ್ದು ಹೆಂಗಂದ್ರೆ ಪರ್ಮನೆಂಟ್ ಕೆಲಸ ಅಲ್ಲ.
ಹ್ಮ್
ಯಾರೋ ನನ್ನನ್ನು ನೆನ್ಸ್ಕೋಬೇಕು, ಯಾರೋ ನನಗಂತ ಕತೆ ಬರೀಬೇಕು, ಆ ಪಾತ್ರ ಯಾ ಆ ಯಾರ್ಯಾರೋ ಅನ್ಕೊಂಡಿದ್ನ ಅಲ್ಲಿರೋ ಒಂದಿಷ್ಟು ಜನ ಒಪ್ಕೊಬೇಕು, ಅದೆಲ್ಲ ಒಪ್ಕೊಂಡು ಅದು ಇನ್ನೊಬ್ಬನ ಹತ್ರ ಬಂದು ಇನ್ನೊಂದು ನನ್ನ ಹತ್ರ ಇಷ್ಟು ಪ್ರೋಸೆಸ್ ಇದೆ ಸರ್ ನನಗೊಂದು ಪಾತ್ರ ಅವಕಾಶ ಸಿಗಕ್ಕೆ.
ಹ್ಮ್ ಹ್ಞೂ
ಇಷ್ಟೆಲ್ಲ ಮಾಡಿದ್ರ ಮೇಲೂ ಇಷ್ಟು ಪ್ರೋಸೆಸ್ ಇದೆ ನಮ್ಗೆ ಅವಕಾಶ ಸಿಗಕ್ಕೆ.
ಹ್ಞೂ ಹ್ಞೂ
ಏ ನಮ್ಗೊಂದು ನನ್ಗೊಂದು ಪಾತ್ರ ಹಾಕ್ರಿ ಅಂದ್ರೂ ಕೂಡ ಯಾರೂ ಹಾಕಲ್ಲ.
ಯಾರೂ ಹಾಕಲ್ಲ.
ಅವ್ರು ಹಾಕೊಂಡು ಏ ನಿಂಗೊಂದು ಪಾತ್ರ ಹಾಕಿದ್ದೀನಿ ಬಾ ಅಂದಾಗ ನಾನು ಹೋಗ್ಬೇಕು.
ಹ್ಞೂ ಹ್ಞೂ
ಇದು ಕಲಾವಿದನ್ ಬದುಕು. ಏ ನಿಂಗೇನೋ ಬಿಡೋ, ನಿಂದೇನೋ ನಿನ್ನ ಅದು ಇದು ಹ್ಞೂ ಅಂದ್ರೆ ಸುಲಭ ಅಲ್ಲ. ಇಲ್ಲಿ ಕುತ್ಕೊಂಡು ಅನುಭವಿಸ್ತೀವಲ್ಲ, ಯಾರ್ದೋ ತಾಯಿಗೆ ಯಾರೋ ಸರ್ಟಿಫಿಕೇಟ್ ಕೊಟ್ಟರೆ ಸುಲಭ ಅಲ್ಲ, ಎಲ್ಲ ತುಂಬ ಕಷ್ಟ.
ಅಲ್ವಾ?
ಅವನವ್ನು ಗೊತ್ತು ಎಲ್ರಿಗೂ. ಇವತ್ತು ನಾನು ಈ ಮನೇಲಿ ಇರೋದು ಗೊತ್ತು, ಈ ಮನೇಲಿ ಮಲಗ್ತಾ ಇರೋದು ಗೊತ್ತು, ಈ ಮನೇಲಿ ಚೆನ್ನಾಗಿದ್ದೀನಿ ಅನ್ನೋದು ಗೊತ್ತು.
ಹ್ಞೂ
ಯಾರಿಗೂ ನಾನು ಎಲ್ಲಿ ಮಲಗಿದ್ದೆ ಅಂತ ಗೊತ್ತಿಲ್ಲ. ನಾನು ಎಲ್ಲಿ ಮಲಗಬೇಕು ಅಂತಾನೆ ಇದೆಲ್ಲ ನಾನೇ ಸಂಪಾದನೆ ಮಾಡಿದ್ದು, ನನಗೇನು ಬೇಜಾರಿಲ್ಲ. ಬಟ್ ನಾನು ಎಲ್ಲಿ ಮಲಗಿದ್ನಲ್ಲ ಅದನ್ನ ಯಾವತ್ತು ಮರಿತಿಲ್ಲ. ಅದೆಲ್ಲ ನನಗೆ ಕಾಡ್ತಾ ಇರುತ್ತೆ, ಇನ್ನೂ ಚೆನ್ನಾಗಿರಲ್ಲ ಮಲಗಬೇಕು ಅನ್ಸುತ್ತೆ ನನಗೆ. ಯಾರೋ ಉಚ್ಚೆ ಹುಯ್ದು ಇದು ಬಳಸಕ್ಕಾಗಲ್ಲ ಅಂತ ಹೇಳಿ ಬೀಸಾಕಿರೋ ಬೆಡ್ಶೀಟನ್ನು ಹೊತ್ಕೊಂಡು ಮಲಗ್ದವ್ರು ನಾವು. ಇದು ನಿನ್ ಮೇಲೆ ಬಳಸಕ್ಕಾಗಲ್ಲ ಮನೇಲಿ ಅಂದನ ಅದನ್ನ ತಂದು ಬೆಡ್ಶೀಟ್ ಮಾಡ್ಕೊಂಡು ಮಲಗ್ದವ್ರು. ನನಗೆ ತಲೆ ಕೆಡಿಸ್ಕೊಳ್ಳೋ ಅದಕ್ಕೆ ನಾನು ನನಗೆ ನನಗೇನು ಇಷ್ಟ, ನಂಗೆ ಹೆಂಗಿರ್ಬೇಕು ಹಂಗೆ ಇರ್ತೀನಿ ಆರಾಮ
ಅದು ಒಳ್ಳೇದು, ಕರೆಕ್ಟ್. ಇದು ನಿಮ್ದು ಲೈಫ್ ಅಲ್ವಾ, ನೀವು ನಡೆದು ಬಂದಿದ್ದಲ್ವಾ?
ಅಷ್ಟೆ. ಸುಮ್ಮನೆ ಯಾರ್ಯಾರಿಗೋ ಏನೇನೋ ಪಡ ನಾನು ಅದಕ್ಕೆ ಸರ್ ಇದು ಈ ಸೋಷಿಯಲ್ ಮೀಡಿಯಾ ಅದು ಇದು ಎಲ್ಲ ನಾನು ಫೋಟೋಸ್ ಹಾಕು ಅದು ಹಾಕು ಇದು ಬರಲ್ಲ ಸರ್.
ಆ್ಯಕ್ಟಿವ್ ಇಲ್ವಾ?
ಯಾಕೆ ಯಾವನೋ ಹತ್ರ ನನ್ನ ತಾಯಿಗೆ ಅವನ ಹತ್ರ ಕ್ಯಾರೆಕ್ಟರ್ ಹಾಕ್ಸ್ಕೊಬೇಕು ನಾನು? ನಮ್ಮ ತಾಯಿ ಬದುಕಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಅವನ ತಾಯಿ ಯಾರೋ ಹಾಕಿರ್ತಾರಲ್ಲ ಅವ್ರ ತಾಯಿಗೆ ಹೇಳ್ಬಿಟ್ರೆ ಯಾರೋ ಬಂದು ನಿಮ್ಮ ತಾಯಿ ಹಿಂಗ ಅಂತ.
ಹ್ಞೂ
ಇಲ್ಲಿ ಯಾರು ಯಾರಿಗೂ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಬಾರ್ದು. ಅವ್ರ ಕೆಲಸ ಏನು ಅವ್ರು ಮಾಡ್ಬೇಕು, ನಮ್ಮ ಕೆಲಸ ಏನು ನಾವು ಮಾಡ್ಬೇಕು. ನನ್ನ ಕೆಲಸ ಏನು ಸರ್? ನಾವು ಯಾರನ್ನೂ ಅಳ್ಸಕ್ಕೆ ಬಂದಿದ್ದೀವಿ ಸರ್? ನಾವು ಯಾರನ್ನೂ ಹೊಡೆಯಕ್ಕೆ ಬರ್ತೀವ ಸರ್? ನಾವೆಲ್ಲರೂ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇರೋದು, ಇನ್ನೊಬ್ರು ನಗ್ಸಕ್ಕೆ, ಇನ್ನೊಬ್ರನ್ನ ಖುಷಿ ಪಡಿಸೋಕ್ಕೆ. ನೀವು ಯಾವ ಥರ ಕೇಳಿದ್ದೀರಾ ಇದ್ರಲ್ಲಿ ನಿಮ್ಗೆ ಖುಷಿ ಉಂಟಾ ಅಂತ, ಇದ್ರಲ್ಲಿ ನೀವು ಎಷ್ಟು ಖುಷಿಲಿ ಬದುಕ್ತಾ ಇದ್ದೀರಾ ಅಂತ. ಎಂತೆಂಥ ದೊಡ್ಡ ಕಲಾವಿದ್ರು ಸ್ಟೋರಿ ಕೇಳಿ ಅಯ್ಯೋ ಇವ್ರದ್ದು ಹಿಂಗಾಯ್ತಂತೆ, ಅಯ್ಯೋ ಇವ್ರದ್ದು ಹಿಂಗಾಯ್ತಂತೆ ಎಲ್ಲ ಹೋದ್ರ ಮೇಲೆ ಅಂದಿರೋದು ನಾವು.
ಯಾರು ಇದ್ದಾಗ ನಾವು ಅವ್ರ ಅವ್ರ ಕೇರು ಮಾಡಿರಲ್ಲ ಅಲ್ವಾ?
ಯಾರಿದ್ದಾಗ ಇದ್ದಾಗ ಕೇರ್ ಮಾಡಿದವರೆಲ್ಲ ಬೇಡ ಬಿಡಿ ಸರ್ ಪಾಪ. ಅಂದ್ರೆ ಆ, ಕಲಾವಿದೊಂದು ಬೇರೆ ಬದುಕಿದೆ ಸರ್. ಅವ್ನು ನಿಮ್ಮ ಮುಂದೆ ಅಷ್ಟೇ ಹೊಸ ಬಟ್ಟೆ ಹಾಕೋದು. ಅವ್ನ ಮನೆಗೆ ಹೋದ್ರೆ ಅವ್ನ ಬಟ್ಟೆ ಎಲ್ಲ ಬಿಚ್ಚಿ ಮನೆಗೆ ಹೋದ್ರೆ ಅವ್ನು ಯಾವ ಥರ ಬಟ್ಟೆ ಹಾಕ್ತಾನೆ ಯಾರಿಗೂ ಗೊತ್ತು. ಏ ಕೆ ಮಾತಾಡಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಅಂತಿರಲ್ಲೇ ಅಂತಾರೆ. ಸಾರ್ ನಿಮಗೆ ಒಂದು ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಹೌದು, ನನಗೆ ಒಂದ್ ದಿನಕ್ಕೆ ಕೆಲವು ಟೈಮ್ ಮೂರು ತಿಂಗಳಾದ್ರೂ ಒಂದು ಕೆಲಸ ಬಂದಿರಲ್ಲ, ಮೂರು ತಿಂಗಳಿಗೆ ಸೇರಿ ಇಪ್ಪತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಅಯ್ಯೋ ಅವ್ನು ಅಷ್ಟು ತಗೊಂಡಂತೆ
ನೀವು ಒಂದೊಂದು ಒಂದೊಂದು ತಿಂಗಳು ಎರಡೆರಡು ತಿಂಗಳು ಕೆಲಸನೇ ಇರಲ್ಲ.
ಅಲ್ವಾ?
ನೀವು ಎರಡು ದಿನ ಮೂರು ದಿನ ಯಾವಾಗಲೂ ಕೆಲಸ ಮಾಡಿರ್ತೀರ, ಆ ದುಡ್ಡಲ್ಲೇ ಬದುಕಬೇಕು.
ತುಂಬ ಕಷ್ಟ ಎಲ್ಲ ಬ ಸರ್. ಇಲ್ಲಿ ತುಂಬ ನನಗೊಬ್ಬರು ಹೇಳಿದ್ರು, ತುಂಬ ಈಸಿ ವರ್ಲ್ಡಲ್ಲಿ ತುಂಬ ಈಸಿ ಕೆಲಸ ಯಾವ್ದು ಗೊತ್ತೇನೋ?
ಹ್ಞೂ ಹ್ಞೂ ಕಮೆಂಟ್ ಮಾಡೋದು.
ಕಮೆಂಟ್ ಮಾಡೋದು ತುಂಬ ಈಸಿ ಅಂತೆ. ಯಾರಿಗೆ ಯಾರು ಬೇಕಾದ್ರೆ ಹೆಂಗೆ ಬೇಕಾದ್ರೂ ಕಮೆಂಟ್ ಮಾಡ್ಬಿಡ್ಬೋದು, ಮಾಡ್ಕೊಳ್ಳಿ. ನಾನು ಅದಕ್ಕೆ ನೋಡೋದೇ ಇಲ್ಲ, ನೋಡೋದೇ ಇಲ್ಲ, ಏನೋ ನೋಡಲ್ಲ ಸರ್.
<laughs> ಯಾವ ಕಮೆಂಟು ನೋಡಲ್ಲ. ಇನ್ಸ್ಟಾಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಹಾಕಲ್ವಾ?
ಹಾಕ್ತೀನಿ ಯಾರೋ ಈಗ ಸಿನಿಮಾ ಪ್ರಮೋಷನ್ ಸರ್, ಇನ್ಸ್ಟಾಗ್ರಾಮ್ ಇರೋದು ಸುದ್ದಿ ಮೂಡ್ಸೋಕ್ಕೆ.
ಹ್ಞೂ ಅಷ್ಟೇ,
ನನ್ನ ಯಾವ ಸುದ್ದಿ ಮೂಡಿಸ್ಬೇಕು ಅಷ್ಟು ಸುದ್ದಿ ಮೂಡಿಸ್ತೀನಿ.
ಪರ್ಸ್ನಲ್ ಏನೂ ಹಾಕಲ್ಲ.
ಏನಕ್ಕೆ ಸರ್ ಅದು?
ಹ್ಞೂ
ನಾ ಈಗೆಲ್ಲ ಒಂದು ಹೋದೆ ಫೋಟೋ ಹಾಕ್ಬೇಕು, ಹಾಕಿದೆ ಅಷ್ಟೇ. ಅದೇನು ತುಂಬ ಅದನ್ನ ದಿನ ಇದು ಮಾಡಿಕೊಂಡು ನಂಗೇನಾದ್ರೂ ಹುಚ್ಚಿಲ್ಲ. ನನ್ನನ್ನು ಜನ ಇಷ್ಟಪಡೋದು ಟಿ ವಿಲಿ, ಸಿನಿಮಾದಲ್ಲಿ. ಎಲ್ಲೋ ಯಾರೋ ಒತ್ತೈಕೇನೋ ಮಾಡ್ತೀವಿ, ಮಾಡೋದು ಅದು ತುಂಬ ಅದು. ಆಮೇಲೆ ನನಗೆ ನೋಡಿದೆ, ನಾನು ಸುಮಾರು ಸತಿ ನೋಡಿದೆ, ಬಿಡು ಏನು ಮಾಡೋಕ್ಕಾಗಲ್ಲ, ಇಲ್ಲಿ ನಾವು ಒಳ್ಳೇದು ಕೆಟ್ಟದು ಎರಡೂ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಕಿತ್ತಾಡ್ಕೊಂಡು ಇದನ್ನ ಮಧ್ಯ ಅಯ್ಯೋ ನಂಗೆ ಇವ್ನು ಹಂಗಂದ, ಅಯ್ಯೋ ನಂಗೆ ಇವ್ರು ಹಿಂಗ ಅಂದ್ರು ಅಂದ್ಕೊಂಡೆಲ್ಲ ಬದುಕಕ್ಕಿಂತ ಆರಾಮಾಗಿ
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದೆ ಸುಮ್ಮನೆ ಇದ್ಬಿಡೋದು ಅಲ್ವಾ?
ಮಾಡೋಣ ಸರ್ ಅಲ್ವಾ. ನಮ್ಗೆ ಏನ ಸರ್, ಒಂದು ಹತ್ತು ಬ್ಯಾಡ್ ಕಮೆಂಟ್ ಬಂದು ಒಂದು ನೂರು ಒಳ್ಳೆ ಕಮೆಂಟ್ ಇರ್ತಾವ, ಆ ನೂರು ಜನಕ್ಕೆ ಬದುಕಣ.
ಈಗ ನೀವು ಟಿ ವಿ ಶೋಗಳು ಮಾಡಿದಿರಲ್ಲ, ಅದರಲ್ಲಿ ತುಂಬ ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ನಿಮಗೆ ಕೊಟ್ಟಿದ್ದು ಯಾವುದು?
ಹಾಂ
ತುಂಬ ಖುಷಿ ಕೊಟ್ಟಿದ್ದು ಅವ್ರು ಹೇಳಿದ್ದು ಯಾರೋ ಒಬ್ರು ನನಗೆ, ಅಂದರೆ ಗೆಸ್ಟು, ಜಡ್ಜು ಅಥವಾ ಯಾರೋ ಹೇಳಿರ್ತಾರಲ್ಲ.
ಹಾಂ ಶೋ ಅಲ್ಲ ಸರ್, ನಾನು ಒಂದು ಸ್ಕಿಟ್ ಮಾಡಿದ್ದೆ.
ಹ್ಞೂ ಹಾಂ
ಸೊ ಇದು ಬಂದ್ಬಿಟ್ಟು ಹೆಂಗಂದ್ರೆ ಕಾಡಿಂದೆ, ಮತ್ತೆ ಕಾಡಿಂದೆ.
ಹ್ಞೂ ಹ್ಞೂ
ಸೊ ನೇಚರ್ನ ಇಲ್ಲಿ ಒಂದು ಹುಲಿ ಒಂದು ಹುಲಿ ಇದ್ರೆ ಕಾಡು ಇಷ್ಟೊಂದು ಸೇವ್ ಆಗುತ್ತೆ ಅನ್ನೋ ಗೊತ್ತದು.
ಹ್ಞೂ
ಸೊ ಆ ಹುಲಿದ ಒಂದು ಕತೆ ಹಿಡ್ಕೊಂಡು ಒಂದು ಮಾಡಿದೆ ಸ್ಕಿಟ್, ತುಂಬಾ ಅದ್ಭುತವಾಗಿ ಮಾಡಿದೆ, ಸೇವ್ ಟೈಗರ್ ಅನ್ನೋ ಕತೆನ.
ಹ್ಞೂ
ಅದನ್ನು ನೋಡಿದಾಗ ತುಂಬಾ ಅಂದ್ರೆ ಈ ಇಷ್ಟು ವರ್ಷ ನಡೆದಿರೋ ನಮ್ಮ ಈ ಶೋ ಅಲ್ಲಿ ಇದೇ ಬೆಸ್ಟ್ ಸ್ಕಿಟ್ ಅನ್ನೋ ಒಂದು ಕಾಂಪ್ಲಿಮೆಂಟ್ ಇತ್ತು.
ಹ್ಞೂ ಹ್ಞೂ
ನಾನು ಅದಕ್ಕೆ ತುಂಬಾ ಅಂದ್ರೆ ನಾನು ಏನು ವಿಚಾರ ಹೇಳಬೇಕಿತ್ತು, ನಿಜವಾಗ್ಲೂ ಏನು ವಿಚಾರ ಹೇಳಬೇಕಿತ್ತು ಈ ಸಮಾಜಕ್ಕೆ, ಆ ವಿಚಾರ ಅದ್ರಲ್ಲಿ ಹೇಳಿದ್ವಿ.
ಹ್ಞೂ ಹ್ಞೂ
ಅದಕ್ಕಷ್ಟು ಒಳ್ಳೆ ಕಾಂಪಿ ಇದು ಸಿಕ್ಕಿರೋದು ನನಗೆ ತುಂಬಾ ಇಷ್ಟ.
ಹ್ಞೂ
ಪರ್ಸ್ನಲಿ ನೀನ್ ಹಂಗೆ ಆಕ್ಟ್ ಮಾಡ್ತೀಯಾ, ನೀನ್ ಆ ಥರ ಆಕ್ಟ್ ಮಾಡ್ತೀಯಾ, ನೀನ್ ಇವ್ರ ಥರ ಆಕ್ಟ್ ಮಾಡ್ತೀಯಾ, ಅದೆಲ್ಲ ನಂಗೆ ತುಂಬಾ ಸಿಕ್ಕಿದೆ.
ಹೌದಾ? ಹ್ಞೂ
ಹಾ, ಸೊ ನಾನ್ ನನಗಲ್ಲ, ನಾವು ಈ ಸಮಾಜಕ್ಕೆ ಮೇಯ್ನ್ ಏನು ಉದ್ದೇಶ ಹೇಳ್ಬೇಕಿತ್ತು ಅದು ಹೇಳಿದಾಗ ಅದಕ್ಕೆ ಯಾವ ತರ ಕಾಂಪ್ಲಿಮೆಂಟ್ ಸಿಕ್ಕಿದೆ ಅನ್ನೋದಿದೆಯಲ್ಲ, ಅದು ನಂಗೆ ಆ ಥರ ಆ ಹುಲಿದು ಕಾಡಿಂದು ಸಬ್ಜೆಕ್ಟ್ ಮಾಡಿದಾಗ ಆ ಸಿಕ್ಕಿರೋದು ನಂಗೆ ಸ್ಪೆಷಲ್ ಅನ್ಸುತ್ತೆ, ಇದು ರೀಚ್ ಆಗುತ್ತೆ.
ಹ್ಞೂ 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 ಅದರಿಂದ huli karthik ಅಂತ ಬಂದಿದ್ದ ನಿಮ್ಗೆ ಹೆಂಗೆ ಇದು?
ಇಲ್ಲ ಇಲ್ಲ, ಅದು huli karthik ಅದೇ ಹುಲಿಗಳ ಕ್ಯಾರೆಕ್ಟರ್ ಜಾಸ್ತಿ ಮಾಡ್ತಾ ಇದ್ದೆ.
ನೀವು ಮಾಡ್ತಾ ಇದ್ದಿದ್ದು. ಹಾಂ
ಆಮೇಲೆ ಕಾಡಿಂದ ಬೇರೆ ಬಂದವನು, ಅವಾಗ ಚೂರು ಬಿಹೇವಿಯರು ಒರಟಾಗಿತ್ತು, ಅದೆಲ್ಲ ನೋಡಿ
ಹಾಂ ಹ್ಞೂ ಯಾರು ನಿಮ್ಗೆ ಫಸ್ಟ್ ಹುಲಿ ಅಂತ ಹೇಳಿದ್ ನೆನಪಿದೆಯಾ? ಯಾರು ಫಸ್ಟ್ ಯಾರಾದ್ರೂ ಒಬ್ರು ಕರೆದಿರ್ತಾರಲ್ವ ಹುಲಿ ಹುಲಿ?
ನೆನ್ಪಿಲ್. ಇದು ಅಂದ್ರೆ ಇದು ಅದೇ ಏಳು ಎಂಟು ವರ್ಷದ ಹಿಂದೆ.
ಹಾಂ
ಸೊ ನಾವು ಸ್ಟೇಜ್ ಮೇಲೆ ಹೋಗಿ ಏನೋ ನಾನೇ ಏನಕ್ಕೋ ಹುಲಿ ಹುಲಿ ಅಂದಾಗ ಶ್ರುತಿ ಮೇಡಮ್ ಹುಲಿ ಅಂತ ಏನೋ ಕಿರ್ಚಿದ್ದು, ಆ ತರ ಆಗಿ ಅದು ಆಮೇಲೆ ಆಮೇಲೆ ಅದು ಹಾ ಹುಲಿ ಅಂತ ಕ್ಯಾ ಕ್ಯಾರಿ ಅದ ಆ ತರ ಹೆಂಗಾಯ್ತು ಅಂತನೂ ನಮ್ಗೆ ಕೆಲವೊಮ್ಮೆ ಗೊತ್ತಾಗಲ್ಲ.
ಹಾಂ ಹಾಂ ಹುಲಿ ಹುಲಿ ಅಂತ ಬಂದು ಹಂಗೆ huli karthik ಅಂತ. ಓಕೆ. ಹಾಂ, ಒಟ್ನಲ್ಲಿ ಅದು ಹಂಗೆ ಫ್ಲೋನಲ್ಲಿ ಹಂಗೆ ಬಂದ್ಬಿಟ್ಟಿದೆ. ಹಾಂ, ಕರೆಕ್ಟ್ ಅದು
ಹೌದು, ಬಟ್ ಅದ್ ಬಂದ್ರ ಮೇಲೆ ಚೆನ್ನಾಗೇ ಇದೆ.
ಅಲ್ವಾ? ನಿಮ್ಮ ಜೊತೆಯಲ್ಲಿ ಆಲ್ಮೋಸ್ಟ್ ಆ್ಯಕ್ಟ್ ಮಾಡಿರೋಂಥ ಎಲ್ಲ ಕಲಾವಿದರು ನಿಮ್ಮನ್ನೂ ಸೇರಿಸಿ ಎಲ್ಲರೂ ಜನಪ್ರಿಯತೆ ಗಳಿಸಿದ್ರಿ ಟಿ ವಿಯಲ್ಲಿ, ಚಂದ್ರಪ್ರಭಾ ಇಂದ ಹಿಡಿದು
ಹಾ ಆ ಸರ್, ಒಂದೊಂದು ಹುಲಿಗಳು ಸರ್. ಓ ಸಾರ್, ಈಗ ಏನ್ ಗೊತ್ತಾ, ಇಲ್ಲಿ ಯಾರೋ ಚಿಕ್ಕ ಪುಟ್ಟ ಕಾಂಪಿಟೇಟ್ ಇದ್ರೆ ತುಂಬಾ ಇದು.
ಅಲ್ವಾ? ಹ್ಮ್ ಹ್ಮ್
ಇಲ್ಲಿ ಜಗ್ಗಪ್ಪ, ಚಂದ್ರಣ್ಣ, ರಾಘು, ಚಿಲ್ಲರು, ಶಿವು, ಇನ್ನು ಗೊಬ್ಬರ, ಎಲ್ಲಾರು ಒಬ್ರಿಗಿಂತ ಒಬ್ರು ರಾಕ್ಷಸ.
ಹ್ಮ್ ಎಲ್ಲರೂ ಅದ್ಭುತ ಟ್ಯಾಲೆಂಟ್ಗಳೇ ಅಲ್ವಾ?
ನಾನು ಒಂದ್ ಸೆಕೆಂಡ್ ಓಡ್ತಾ ಇರೋ ಹಿಂಗೆ ನಿಂತ್ರೆ ಇವ್ರು ಕಿಲೋಮೀಟರ್ ಗಟ್ಟಲೆ ಮುಂದೆ ಹೋಗಿರ್ತಾರೆ.
ಹ್ಮ್ ಹ್ಮ್
ಎಲ್ಲರೂ ಒಂದೇ ಲೈನಲ್ಲಿ ಹಿಂಗ್ ಓಡ್ತಾ ಇದೀವಿ, ಅದ್ ಹಂಗೆ ಇರ್ಬೇಕು.
ಹ್ಮ್
ಆಮೇಲೆ ನಮ್ಮ ಹುಡುಗರು ಹೆಂಗಂದ್ರೆ ಒಬ್ರಿಗೊಬ್ರು ಹೆಲ್ಪ್ ಮಾಡೋದು, ಆಮೇಲೆ ಒಬ್ರಿಗೊಬ್ರು ಈವೆಂಟ್ಸ್ ಕೊಡೋದು, ಅಥವಾ ಒಬ್ರಿಗೊಬ್ರು ಸಜೆಸ್ಟ್ ಮಾಡೋದು ಚೆನ್ನಾಗಿದೆ.
ಆ ಒಗ್ಗಟ್ಟು ಚೆನ್ನಾಗಿದೆ. ಅದಕ್ಕೆ ಅದೇನೋ ಗೊತ್ತಿಲ್ಲ ಸರ್, ನಾವೆಲ್ಲ ಅಣ್ಣ ತಮ್ಮಂದ್ರ ತರನೇ.
ಏನಾದ್ರು ಬಂದಾಗ
ಇವತ್ತು ಬೆಳಿಗ್ಗೆ ಹೋದ್ರೆ ಕ್ರಿಕೆಟ್ ಆಡ್ತೀವಿ, ಬೆಳಿಗ್ಗೆ ಎಲ್ಲರೂ ಸಿಗ್ತೀವಿ, ಎಲ್ಲರೂ ಕ್ರಿಕೆಟ್, ನಮ್ದೇ ಒಂದು ಸಂಬಂಧ, ನಮ್ದೇ ಒಂದು ಫ್ಯಾಮಿಲಿ, ಚೆನ್ನಾಗಿದೆ. ಯಾರಿಗೂ ದೃಷ್ಟಿ ಆಗದೆ ಚೆನ್ನಾಗಿದ್ರೆ ಸಾಕು.
ಹೌದಲ್ಲ, ಏನೋ ಒಂದು ಕೆಲಸಗಳು ಬಂದಾಗ ಒಬ್ರಿಗೊಬ್ರಿಗೆ ಹಂಚ್ ಹೌದಾ
ಹೌದು, ಹಂಚ್ಕೊಂತೀವಿ ಹಂಚ್ಕೊಂತೀವಿ. ಇವತ್ತು ನಂಗೆ ಈ ಸಿನಿಮಾ ಡೇಟ್ ಇಲ್ಲ, ಹಾ ಸರ್ ಜಗ್ಗ ಇದ್ದಾನೆ, ಜಗ್ಗಂಗ್ ಕೇಳಿ, ಹಾ ಜಗ್ಗ ನಂಗೆ ಸೆಟ್ ಆಗ್ತಾನೆ, ಈ ತರ ಹೋಗುತ್ತೆ.
ಹೌದಾ ಹಾ ಹಾ
ಜಗ್ಗಂಗ್ ಆಗಿಲ್ಲ, ಏ ಕಾರ್ತಿ ಇದನ್ ಕೇಳಿ. ಇನ್ನು ಯಾರೋ ತುಕಾಲಿಗೆ ಒಂದು ಈವೆಂಟ್ ಬಂತು, ಕಾರ್ತಿ ನಂಗೆ ಇದಿಲ್ಲ ನೀನ್ ಮಾಡ್ತೀಯಾ, ಹಿಂಗೆ ಸರ್. ಇವತ್ತು ಚೆನ್ನಾಗಿದ್ದೀವಿ ಎಲ್ಲರೂ, ಒಂಬತ್ತು ವರ್ಷ ಆದ್ರೂ ಚಂದ ಊಟ ಮಾಡ್ಕೊಂಡು ಒಳ್ಳೆ ರೀತಿಲಿ ಇದೀವಿ ಅಂದ್ರೆ ಈ ಬಾಂಡಿಂಗ್ ಅಷ್ಟೇ.
ಬಾಂಡಿಂಗು ನೋಡಿ, ಒಬ್ಬರಿಂದ ಒಬ್ರಿಗೆ
ಹಾ, ಒಬ್ರಿಂದ ಒಬ್ರಿಗೆ ಸಹಾಯ. ಇದ್ರಲ್ಲಿ ಯಾರು ಒಬ್ಬ ಸ್ವಾರ್ಥಕ್ಕೆ ಬಿದ್ರೆ ಮುಗ್ದೋಯ್ತಿ ಟೀಮ್ ಕತೆ.
ಹಾಗಾಗದೇ ಇರಲಿ, ಯಾರ ದೃಷ್ಟಿನೂ ಬೀಳದೆ ಇರಲಿ ಯಾರು.
ಆಗದೆ ಇರ್ಲಿ, ಆ ಥರ ಯಾಗೋ ಹುಡುಗರು ಇಲ್ಲ. ಯಾಕಂದ್ರೆ ನಾನು ಅಂದ್ರೆ ನಮ್ಮ ಅಪ್ಪ ಕಷ್ಟಪಟ್ಟಂಗೆ ಕಷ್ಟಪಟ್ಟದವ್ರು ಇದ್ದಾರೆ ಈ ಟೀಮಲ್ಲಿ.
ಹ್ಮ್ ಹಂಗಾಗಿ ಎಲ್ಲರಿಗೂ ಕಷ್ಟ ಗೊತ್ತು.
ಹೌದು ಹೌದು
ಕಷ್ಟಪಟ್ಟವ್ರಿಗೆ ಮಾತ್ರ ಇನ್ನೊಬ್ರು ಕಷ್ಟ ಕಷ್ಟ ಏನು ಅಂತ ಗೊತ್ತಾಗುತ್ತೆ.
ಹೌದು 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 ಗೊತ್ತಾಗೋದು, ಗೊತ್ತ ಅಷ್ಟು ಗೊತ್ತಾಗಲ್ಲ.
ವೆರಿ ಟ್ರೂ. ಸುಖದಲ್ಲಿರೋರಿಗೆ ಇನ್ನೊಬ್ರಿಗೆ ಕಷ್ಟ ಹೆಂಗ್ ಗೊತ್ತಾಗುತ್ತೆ ಅಲ್ವಾ?
ಹೌದು,
ಸೊ ಚಂದ್ರಪ್ರಭಾ ಬಿಗ್ ಬಾಸ್ಗೆ ಹೋಗಿದ್ದಾರೆ, ನೋಡ್ತಿದ್ದೀರಾ?
ಎಸ್, ನೋಡ್ತೀನಿ ನೋಡ್ತೀನಿ.
<laughs>
ನಾನು ತುಂಬಾ ಏನು ವಾಚ್ ಮಾಡಲ್ಲ.
ನಮಸ್ಕಾರ, ನಾನು ನಿರ್ದೇಶಕ ಮಹೇಶ್ ಬಾಬು ಮಾತಾಡ್ತಾ ಇದ್ದೀನಿ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನಲು ಸಿನಿಮಾ Entertainment ಅಲ್ಲದೆ ಹಲವಾರು ಮಾಹಿತಿಗಳನ್ನ ಸಿನಿಮಾದ ಹೊರಗಡೆ ಒಳಗಡೆ ಇರೋಂಥ ಮಾಹಿತಿಗಳನ್ನ ನಿಮಗೆ ತಲುಪಿಸುವಂಥ ಒಂದು ಮಾಧ್ಯಮ ಅದು Daily ಮಾಧ್ಯಮ ಅಂತ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.